ಕಷ್ಟದಲ್ಲಿರುವವರಿಗೆ ಸಾಲ ನೀಡಿ ಸಹಕರಿಸುವಂತಹ ಕೆಲಸ ಬ್ಯಾಂಕ್ನಿಂದ ನಡೆಯಬೇಕು. ಸಮಾಜಕ್ಕೆ ಮಾಡಿದ ಉಪಕಾರದಿಂದ ಪ್ರತಿಯೊಬ್ಬರಲ್ಲೂ ಅದನ್ನು ನೆನಪಿಡುವಂತಹ ಕಾರ್ಯ ಆಗ್ತದೆ. ಕೃಷಿಕರಿಗೆ ಕಷ್ಟದಲ್ಲಿ ಸ್ಪಂದಿಸುವ ಕಾರ್ಯವನ್ನ ಟೌನ್ ಬ್ಯಾಂಕ್ ಮಾಡಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಹೇಳಿದರು. ವಿಟ್ಲ ಎಂಪೈರ್ ಮಾಲ್ನಲ್ಲಿ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ನ ನೂತನ ವಿಟ್ಲ ಶಾಖೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಕ್ಯಾಂಪ್ಕೋ ಮಾಜಿ ಅಧ್ಯಕ್ಷ ಎಸ್ಆರ್ ಸತೀಶ್ ಚಂದ್ರ ಮಾತನಾಡಿ, ಜಿಡಿಪಿಯಲ್ಲಿ 25%ರಷ್ಟು ಸಹಕಾರಿಯ ಕೊಡುಗೆ ಇದೆ. ದೇಶದಲ್ಲಿ 52 ರೀತಿಯ ಸಹಕಾರಿ ಸಂಸ್ಥೆಗಳಿದ್ದು, 8.5 ಲಕ್ಷದ ಸಂಸ್ಥೆ ದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ರಾಷ್ಟ್ರೀಯ ನಿಯಮಾವಳಿಗಳನ್ನು ಡಿಸೆಂಬರ್ನಲ್ಲಿ ಜಾರಿಗೆ ತರಲಾಗ್ತಿದೆ. ಸರಸ್ವತಿಯಿಂದ 1 ಕೋಟಿ ಠೇವಣಿ ಕೊಟ್ಟು ಬೆಂಬಲಿಸುವ ಕಾರ್ಯ ಮಾಡಲಾಗ್ತದೆ ಎಂದು ತಿಳಿಸಿದರು. ಮೊಳಹಳ್ಳಿ ಶಿವರಾಯರ ಭಾವಚಿತ್ರ ಅನಾವರಣ ಮಾಡಲಾಯಿತು. ಗೋವರ್ಧನ ವಿಟ್ಲ ಅವರಿಗೆ ಪ್ರಥಮ ಠೇವಣಿ ಪತ್ರವನ್ನ ಹಸ್ತಾಂತರ ಮಾಡಲಾಯಿತು. 2025ನೇ ಸಾಲಿನ ಕ್ಯಾಲೆಂಡರ್ನ ಬಿಡುಗಡೆ ಕೂಡ ನಡೆಯಿತು. ಕಟ್ಟಡ ಮಾಲೀಕ ಪೀಟರ್ ಫ್ರಾನ್ಸಿಸ್ ಅವರನ್ನ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ನ ಅಧ್ಯಕ್ಷ ಎಸ್ ಕಿಶೋರ್ ಕೊಲತಾಯ, ಉಪಾಧ್ಯಕ್ಷ ಕುಡ್ಗಿ ವಿಶ್ವಾಸ ಶೆಣೈ, ನಿರ್ದೇಶಕ ಚಂದ್ರಶೇಖರ್ ರಾವ್ ಬಪ್ಪಲಿಗೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿ ಶೇಖರ್ ಶೆಟ್ಟಿ, ವಿಟ್ಲ ಶಾಖಾ ವ್ಯವಸ್ಥಾಪಕ ಚೇತನ್, ವಿಟ್ಲ ಶಾಖೆಯ ಪವನ್, ಉದಯ ನಿರ್ದೇಶಕರಾದ ಸದಾಶಿವ ಪೈ, ವಿಟ್ಲ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಕರುಣಾಕರ್ ನಾಯ್ತೋಡು, ಕಿರಣ್ ಕುಮಾರ್ ರೈ, ಚಂದ್ರಶೇಖರ್ ಗೌಡ ಕೆ, ನಾರಾಯಣ್ ಎಬಿ, ವಿನೋದ್ ಕುಮಾರ್ ಜೆ, ಮಲ್ಲೇಶ್ ಕುಮಾರ್, ಜಯಂತಿ, ಹೇಮಾವತಿ, ವೃತ್ತಿಪರ ನಿರ್ದೇಶಕ ಅರವಿಂದ ಕೃಷ್ಣ ಬಿ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಎಲ್ಲ ಒಟ್ಟಿಗೆ ಒಟ್ಟಿಗೆ. ಬನ್ನಿ, ನಿಮ್ಮ ನಿಜ ನಿಮ್ಮ. बोलो भारत माता की। ಎರಡನ್ನು ಒಟ್ಟಿಗೆ ಹಿಡೀರಿ. ನಡೆಯುವಲ್ಲ, ಇನ್ನು ಓಪನ್ ಮಾಡಿ. ಇದು ಇಲ್ಲಿಂದ ಇದನ್ನು ಓಪನ್ ಅಂದ್ರೆ ಹಾಂ, ಎಸ್.
ಅಲ್ಲ.
ಹೋಗ್ಬೋದಾ?
ಹೋಗಿ ಬನ್ನಿ. ದುಡ್ಡು ಇರಲಿ.
ಇತ್ತೆ ಪೂರ ಡಿಜಿಟಲ್ ಅದ ಮೊಬೈಲ್.
ಸರ್. ಎಸ್.
ದಿನ ವಿಶೇಷವಾಗಿ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ನ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂತಹ ಒಂದು ದಿನ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. 115 ವರ್ಷಗಳ ಇತಿಹಾಸವುಳ್ಳ ಈ ಪ್ರಾಸ್ತಾವಿಕ ಮಾತಿನಲ್ಲಿ ನಮ್ಮ ನಿರ್ದೇಶಕರುಗಳು ಹಾಗೂ ಅಧ್ಯಕ್ಷರವರ ಅಧ್ಯಕ್ಷರ ನುಡಿಯಲ್ಲಿ ನಮಗೆ ವಿವರಿಸಲಿಕ್ಕಿದ್ದಾರೆ. ಆದ್ರೆ ನಮ್ಮ ಬುದ್ಧಿ ತರುವಂತ ದಿನ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅರಸರು ಅವರ ಅಪ್ಪಣೆಯನ್ನು ನಾವು ಪಡ್ಕೊಂಡಿದ್ದೇವೆ. ಬಂಗಾರು ಅರಸರು ಅಪ್ಪಣೆಯನ್ನು ನಾವು ಪಡ್ಕೊಂಡಿದ್ದೇವೆ. ಅನಾರೋಗ್ಯ ನಿಮಿತ್ತ ಅವರು ಇಲ್ಲಿ ನಮ್ಮ ಜೊತೆ ಬಂದಿಲ್ಲ. ಅವರನ್ನು ನಮಸ್ಕರಿಸುತ್ತಾ ನಮ್ಮ ವಿಷಯ ಅವರನ್ನು ಈ ಒಂದು ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಪೂರ್ವವಾಗಿ.
ಸುಮಾರು 115 ವರ್ಷದ ಹಿಂದೆ ಪ್ರಾರಂಭವಾದಂತಹ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ 1909ರಲ್ಲಿ ಮೊಲಹಳ್ಳಿ ಶಿವರಾಯರ ಕಾರಣಕ್ಕೋಸ್ಕರ, ಅವರ ತಪಸ್ಸಿಗೋಸ್ಕರ ಪ್ರಾರಂಭ ಆಯಿತು. ಅನಂತರ 115 ವರ್ಷ ನಿರಂತರವಾಗಿ ತನ್ನ ಕಾರ್ಯವನ್ನ ಸಮಾಜದ ಜನರ ಮಧ್ಯೆ, ಸಮಾಜದ ಜನರನ್ನ ಮೇಲಕ್ಕೆತ್ತುವ ಮುಖಾಂತರ ಸಮಾಜದಲ್ಲಿ ಒಂದು ಅತ್ಯಂತ ಕೊಡುಗೆಯನ್ನು ಕೊಡ್ತಾ ಬಂದಿದೆ. ಈಗಾಗಲೇ ಪ್ರಾಸ್ತಾವಿಕದಲ್ಲಿ ಮಾತಾಡಿದ ಚಂದ್ರಣ್ಣವ್ರು ಹೇಳಿದರು, ನಾವು ಪ್ರತಿ ವರ್ಷ ಈ ಬ್ಯಾಂಕ್ ಯಾವುದೇ ರೀತಿಯಲ್ಲಿ ಲಾಸಲ್ಲಿ ಇರಲಿಲ್ಲ ಅಂತ. ಅದಕ್ಕೆ ಕಾರಣ ಏನೋ ಬ್ಯಾಂಕನ್ನು ಪ್ರಾರಂಭ ಮಾಡಿದಂತಹ ಗೌರವಾನ್ವಿತ ಪೂಜ್ಯರಾದಂತಹ ಮೊಲಹಳ್ಳಿ ಶಿವರಾಯರ ಉದ್ದೇಶ, ಧ್ಯೇಯ ಉದ್ದೇಶ, ಅವರ ಜೊತೆಗಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು. ಅದಕ್ಕೋಸ್ಕರ ಅವತ್ತಿನಿಂದ ಇವತ್ತಿನ ತನಕ ಕೆಲಸ ಮಾಡಿದಂತ ಎಲ್ಲರಿಗೂ ನಾನು ಗೌರವಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಮಾನಸ ಪುತ್ರ ಅನ್ನುವಂಥ ವಿಚಾರವನ್ನ ಚಂದ್ರಣ್ಣ ಅಂದ್ರು. ನಂಗೆ ನೆನಪಾಗ್ತಾ ಉಂಟು, ನನ್ನ ತಂದೆಯವರು ಕೃಷಿಕರಾದಾಗ ಕಷ್ಟ ಇರುವುದು ಸಹಜ. ಯಾವಾಗ ಅಡಿಕೆ ಕೊಯ್ಲಾಗತ್ತೆ ಆ ಸಂದರ್ಭದಲ್ಲಿ ಸಮಾಜದ ಕೆಲಸದಲ್ಲಿ ಜೋಡಿಸುವ ಕಾರಣಕ್ಕೋಸ್ಕರ ಅಡಿಕೆ ಸುಲಿದ ತಕ್ಷಣಕ್ಕೆ ಅದನ್ನು ಮಾರುವುದು, ಮಾರಿದ ನಂತರ ಅಲ್ಲಿ ಅಲ್ಲಿ ಸಾಲವನ್ನು ಇದು ಮಾಡಿಕೊಂಡು ಎಲ್ಲ ಖಾಲಿ ಆದ ನಂತರ ನೆನಪಾಗುವುದು ಪುತ್ತೂರು ಟೌನ್ ಬ್ಯಾಂಕ್. ಅವರು ಚಂದವಾಗಿ ಡ್ರೆಸ್ ಮಾಡಿಕೊಂಡು ಏನ್ ಟೌನ್ ಬ್ಯಾಂಕ್ ಹೋದ್ ಬರ್ತಂತ ಹೇಳಿ ಇವತ್ತು ಕಿವಿಗೆ ಆ ಶಬ್ದ ನನಗೆ ಕೇಳ್ತುಂಟು. ಯಾಕಂದ್ರೆ ಕೃಷಿಕರಿಗೆ ಅವರೆಲ್ಲ ಕಷ್ಟದಲ್ಲಿ ಸ್ಪಂದಿಸಿದಂತ ಬ್ಯಾಂಕ್ ಅಂದ್ರೆ ಅದು ಟೌನ್ ಬ್ಯಾಂಕ್. ಅದಕ್ಕೋಸ್ಕರ ಇನ್ನೊಮ್ಮೆ ನನ್ನ ತಂದೆಯವರ ಪರವಾಗಿ ಕೂಡ ಅದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಆ ಕಾರಣಕ್ಕೋಸ್ಕರ ನಾವು ಕೂಡ ಒಂದು ಫಿನಾನ್ಷಿಯಲ್ ಇದನ್ನ ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಜೀವನ ಕೂಡ ನಡೀಲಿಕ್ಕೆ ಟೌನ್ ಬ್ಯಾಂಕಿನ ಪಾತ್ರ ಕೂಡ ತುಂಬಾ ದೊಡ್ಡದುಂಟು. ನನ್ನಂತ ನೂರಾರು ಮನೆಗಳಿಗೆ ಒಂದು ದಾರಿದೀಪವನ್ನು ಬೆಳಕನ್ನು ಕೊಟ್ಟಂತ ಬ್ಯಾಂಕ್ ಅಂದ್ರೆ ಟೌನ್ ಬ್ಯಾಂಕ್. ನಾನು ಕೂಡ ಒಬ್ಬ ಫಿನಾನ್ಷಿಯಲ್ ಕನ್ಸಲ್ಟೆನ್ಸಿ ನಡೆಸ್ತಿದ್ದೇನೆ. ನನ್ನೊಬ್ರು ಪಾರ್ಟ್ನರ್ ಇದ್ದಾರೆ, ಮನೀಶ್ ಮಿತ್ತಲ್ ಅಂತ, ಮುಂಬೈಯವರು, ಚಾರ್ಟೆಡ್ ಅಕೌಂಟೆಂಟ್. ನನ್ನ ಜೀವನದ, ನನ್ನ ಈ ಬಿಸ್ನೆಸ್ನ ಎರಡು ಘಟನೆಯನ್ನ ಮಾತ್ರ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ದೊಡ್ಡ ಸಂಸ್ಥೆಗೆ ಒಂದು 450ರಿಂದ 500 ಕೋಟಿ ಬ್ಯಾಂಕ್ ಲೋನ್ ಅನ್ನು ಕೊಡುವಂತ ಅವಕಾಶ ನನಗೆ ಸಿಕ್ಕಿತು. ಮುಂಚಿನ ಬ್ಯಾಂಕ್ ಅನ್ನ ಟೇಕ್ ಓವರ್ ಮಾಡಿಕೊಂಡು ಕಡಿಮೆ ಬಡ್ಡಿ ದರ, ಏನು RBI base rate ನ ಮುಖಾಂತರ ಕೊಡ್ಲಿಕ್ಕೆ ನಂಗೆ 8.25 ನಾನು ಕೊಡಿಸಿದ್ದೆ. ಅದಕ್ಕೋಸ್ಕರ ಆ ಸಂಸ್ಥೆಯವರು ಇವತ್ತಿಗೂ ನಾನು ಹೋದಾಗ ನಮ್ಗೆ ಗುರುಗಳು ನಮಗೆ ಪರ್ಸೆಂಟೇಜ್ ಅಂತ ಸಿಗ್ತದೆ, ನಮಗೆ 2.25 ನಾವು ಸರ್ವಿಸ್ ಚಾರ್ಜ್ ಅಂತ ತೆಗಿತೀವಿ ನಾವು. ಆದ್ರೆ ಆ ಸಂಸ್ಥೆಯವರು ಇವತ್ತಿಗೆ ಅಗಾಧವಾಗಿ ಬೆಳೆದಿದ್ದಾರೆ. ನಾನು ಹೋದಾಗ ಅವರು ತುಂಬಾ ದೊಡ್ಡ ಪ್ರಾಯದಲ್ಲಿ ದೊಡ್ಡದಿದ್ರು ಕೂಡ ಕಿಶೋರಣ್ಣ ಅಂತ ಕರ್ಕೊಂಡು ಕೂರಿಸ್ತಾರೆ. ನಾನು ಅನ್ನುವುದು ಇಷ್ಟೇ, ನಾವು ಸಮಾಜಕ್ಕೆ ಉಪಕಾರ ಮಾಡಿದಾಗ ಸಮಾಜ ನಮ್ಮನ್ನು ಮರೆಯುವುದಿಲ್ಲ. ಬ್ಯಾಂಕ್ ಲೋನ್ ಮಾಡಿದ್ರು ಕೂಡ ಅವರ ಸಂಸ್ಥೆ ಬೆಳೆದಾಗ ಅದನ್ನು ಗುರುತಿಸ್ತಾರೆ. ಇನ್ನೊಬ್ಬರ ಕಾಂಟ್ರಾಕ್ಟರ್, ಅವರು ಕೂಡ ಮಂಗಳೂರಿನ ಕಾಂಟ್ರಾಕ್ಟರ್, ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನ ಕಟ್ಟುವವರು ಅವರು, ಕಾಂಟ್ರಾಕ್ಟರ್ ಅವರು. ಅವರ ಬ್ಯಾಂಕ್ ಲೋನ್ 22 ಕೋಟಿ ಇತ್ತು, 12% ಇತ್ತು, ಒಂದು ಬ್ಯಾಂಕಲ್ಲಿ ಇತ್ತು. ನನ್ನ ಹತ್ರ ಬಂದ್ರು ಅವರು, ನಾನು ಮಾತಾಡ್ಕೊಂಡು ನನ್ನ ಸಿ ಹತ್ರ ಕೂತ್ಕೊಂಡು ಮೀಟಿಂಗ್ ಮಾಡಿಸಿದ ನಂತರ 22 ಕೋಟಿಯನ್ನು ಅದಕ್ಕೆ ಎನ್ಹಾನ್ಸ್ಮೆಂಟ್ ಮಾಡಿಕೊಂಡು ಅದನ್ನು 40 ಕೋಟಿ ಕರ್ನಾಟಕ ಬ್ಯಾಂಕ್ಗೆ ಮಾಡಿಸಿದೆ. ಅದು ಕೂಡ ಅವರು 12% ಇದ್ದದನ್ನ 8.775ಗೆ ಮಾಡಿಸಿದೆ. ಇವತ್ತಿಗೂ ಕೂಡ ಅವರು ಅಗಾಧವಾಗಿ ಬೆಳೆದಿದ್ದಾರೆ. ಅವರು ಓಡ್ಕೊಂಡು ಬಂದು ನಮಸ್ತೆ ಮಾಡ್ತಾರೆ. ಯಾವ ಕಾರಣಕ್ಕಂದ್ರೆ ಅವರ ಒಂದು ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅನ್ನು ಚೆನ್ನಾಗಿ ಮಾಡಿತು ಆ ಬ್ಯಾಂಕ್ ನನ್ನ ಕಾರಣಕ್ಕೋಸ್ಕರ. ಅದಕ್ಕೋಸ್ಕರ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿರ್ತಕ್ಕಂಥ ಈ ವ್ಯವಸ್ಥೆಯನ್ನ ಸರಿಯಾಗಿ ಜೋಡಿಸಿಕೊಂಡು ಹೋದಾಗ, ಬ್ಯಾಂಕ್ ಸಾಲವನ್ನು ನಾವು ತೆಗೆದು ಅದನ್ನ ಸರಿಯಾಗಿ ವಿನಿಯೋಗ ಮಾಡಿದಾಗ, ಸಿಸ್ಟಮ್ಯಾಟಿಕ್ ವಿನಿಯೋಗ ಮಾಡಿದಾಗ ಪ್ರತಿಯೊಬ್ಬ ಮನುಷ್ಯ ಕೂಡ ಅಗಾಧವಾಗಿ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಉಂಟು. ಈ ಕಾರಣಕ್ಕೋಸ್ಕರ 115 ವರ್ಷದ ಈ ಸುದೀರ್ಘ ಯಾತ್ರೆಯಲ್ಲಿ, ಬ್ಯಾಂಕಿನ ಯಾತ್ರೆಯಲ್ಲಿ ಈಗ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗ ಅಷ್ಟು ಸದೃಢವಾಗಿ ನಾವು ಮೇಲಕ್ಕೆ ದೀಪವನ್ನು ಬೆಳಗಿಸಿದ ನಂತರ ತಾಯಿ ಭಾರತಾಂಬೆಗೆ ಪುಷ್ಪಾರ್ಚನೆ ಮಾಡಿದೆವು. ತಾಯಿ ಭಾರತಾಂಬೆ, ನಾವೆಲ್ಲರೂ ತಾಯಿ ಭಾರತಾಂಬೆ ಮಕ್ಕಳು ನಾವು. ಅದನ್ನ ಮುಂದಿಟ್ಕೊಂಡು ಕೆಲಸ ಮಾಡಿದ ಕಾರಣಕ್ಕೋಸ್ಕರ 115 ವರ್ಷದಲ್ಲಿ ಇಷ್ಟು ಗಟ್ಟಿಯಾಗಿ ಬೆಳೀಲಿಕ್ಕೆ ಕಾರಣ ಆಯಿತು. ಒಂದು ಪ್ರಥಮ ಘಟಕ ಉದ್ಘಾಟನೆ ಆಗಿದೆ. ನನ್ನ ಸೌಭಾಗ್ಯ, ತುಂಬಾ ಜನ ಹಿರಿಯರಿದ್ದಾರೆ, ಎಲ್ಲರೂ ಹಿರಿಯರಿರುವಂಥದ್ದು. ನಾನೊಬ್ಬ ಪ್ರಾಯದಲ್ಲಿ ತುಂಬಾ ಸಣ್ಣವ. ಇವತ್ತು ನೀವೆಲ್ಲರೂ ಸೇರ್ಕೊಂಡು ನನ್ನನ್ನು ವಿಧಾನ ಪರಿಷತ್ ಸದಸ್ಯರನ್ನು ಕೂಡ ಮಾಡಿದ್ದೀರಿ. ನಾನು ಕೂಡ ನೀವು ಯಾವ ರೀತಿ ಬ್ಯಾಂಕಲ್ಲಿ ಸೇವೆಯನ್ನು ಮಾಡಿದರೆ ನನ್ನ ಕ್ಷೇತ್ರ ಕೂಡ ಅದೇ ರೀತಿ ಸೇವೆಯನ್ನು ಮಾಡಲಿಕ್ಕೆ ಮುಂದಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆ ಇರಲಿ. ಈ ಬ್ಯಾಂಕಿನ ಜೊತೆ ನಾನು ಕೂಡ ಸದಾ ಇದ್ದೇನೆ. ನನ್ನನ್ನು ಕರೆದು ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂದ್ರೆ ನಿಮ್ಗೆಲ್ರಿಗೂ ಶುಭವಾಗಲಿ. ಬರುವ ಒಂದು 2 ವರ್ಷದಲ್ಲಿ ಇನ್ನೊಂದು 10 ಈ ತರದ ಘಟಕ ನಮ್ಮ ಬೇರೆ ಬೇರೆ ಬ್ರಾಂಚ್ ಓಪನ್ ಆಗಲಿ ಅಂತ ಮಹಾಲಿಂಗೇಶ್ವರನ ಹತ್ರ ಮತ್ತೆ ಪಂಚಲಿಂಗೇಶ್ವರ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಶುಭವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮಾತನ್ನು ಮುಗಿಸ್ತೇನೆ.
Sunaina Pai P. Sunaina Narayan Naik. ಹಾಗೆ ನಾರಾಯಣ್ ನಾಯ್ಕರು ಕಿಶೋರ್ ಪುತ್ತೂರು ಅವರು ತಾವು ನೀಡಬೇಕು ಸರ್. ಸರಸ್ವತಿ ಕ್ರೆಡಿಟ್ನ ವಿಟ್ಲ ಶಾಖೆಯವರು. ವಂದನೆ. ವಂದನೆ.
ಗ್ರಾಮೀಣ ಭಾಗದ ಪಂಚಾಯತ್ ರಾಜ್ ಮತ್ತು ಅದರೊಟ್ಟಿಗೆ ನಾನು ಸೇರಿಸ್ತಾ ಇದ್ದೇನೆ ಸಹಕಾರಿ ಸಂಸ್ಥೆಗಳನ್ನು ಕೂಡ. ನಮ್ಮ ಅತ್ಯಂತ ಸಣ್ಣ ಪ್ರಾಯದಲ್ಲಿ ವಿಧಾನ ಪರಿಷತ್ತಲ್ಲಿ ನಮ್ಮನ್ನೆಲ್ಲ ಪ್ರತಿನಿಧೀಕರಿಸ್ತಕ್ಕಂತಹ ಕಿಶೋರ್ ಕುಮಾರ್ ಪಂಚಲಿಂಗೇಶ್ವರ ಪ್ರಾರ್ಥನೆ ಮಾಡಿ ಇವತ್ತು ಪುತ್ತೂರಿನ ಒಂದು ಸಂಸ್ಥೆ ವಿಟ್ಲಕ್ಕೆ ಒಂದು ಪಾದಾರ್ಪಣೆಯನ್ನು ಮಾಡಿದೆ. ಪಂಚಲಿಂಗೇಶ್ವರ ಮತ್ತು ಮಹಾಲಿಂಗೇಶ್ವರ ಇಬ್ಬರನ್ನ ನೆನಪಿಸ್ತಾ, ಪುತ್ತೂರಿನಲ್ಲಿ 115 ವರ್ಷಗಳ ಹಿಂದೆ ಆಗ ಪ್ರಾರಂಭ ಮಾಡುವ ಸಂದರ್ಭ ಹೇಗಿತ್ತು ಅಂದರೆ, ನನಗೆ ಅವ್ರು ಹೇಳಿದಾಗ ನೆನಪಾಗ್ತಾ ಇತ್ತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ. 95% ಜನ ಹೆಬ್ಬೆಟ್ಟೆ ಹಾಕುವವರಿದ್ದರು. ನಮಗೆ ಬಹುತೇಕ ನಮ್ಮ ಅಜ್ಜಂದಿರ ಕಾಲ ಆಗ ಈ ದೇಶ ಹೇಗಿತ್ತು ಅಂದರೆ ಹೊಟ್ಟೆಗೆ ಇರಲಿಲ್ಲ, ಬಟ್ಟೆಗೆ ಇಲ್ಲದ ಕಾಲ.
4ನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಮೊಟ್ಟ ಮೊದಲನೇ ಸಹಕಾರಿ ಕಾನೂನು ಜಾರಿಗೆ ಬಂತು ಬ್ರಿಟಿಷರ ಕಾಲದಲ್ಲಿ. ಅದರ ಹಿಂದೆ ನಮ್ಮ ಜೀವನ ಪದ್ಧತಿ ಹೇಗಿತ್ತು ಅಂತ ಕೇಳಿದ್ರೆ, 5000 ವರ್ಷಗಳ ಹಿಂದೆ ವೇದ ಕಾಲದಲ್ಲಿ ಉಲ್ಲೇಖ ಆಗ್ತದೆ, ಸಂಗಚ್ಚಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ಅಂತ. ಅಂದ್ರೆ ಎಲ್ಲರೂ ಒಟ್ಟಾಗಿ ಬಾಳೋಣ, ಒಟ್ಟಾಗಿ ಮುನ್ನಡೆಯೋಣ, ಒಟ್ಟಾಗಿ ಅಭಿವೃದ್ಧಿಯನ್ನ ಸಾಧಿಸುವ ಅಂತ ಹೇಳಿದ ಸಂಸ್ಕೃತಿಯ ಮಕ್ಕಳು ನಾವು, ಅದನ್ನು ನಡೆಸಿದವರು. ಸಹಜವಾಗಿ ಬ್ರಿಟಿಷರ ಆಳ್ವಿಕೆಯಲ್ಲಿ ತೊಂದರೆ ಒಳಗಾದಾಗ ಈ ಕಾನೂನು ಜಾರಿಗೆ ಬಂತು. ನಮ್ಮ ದೇಶದ ಮೊತ್ತ ಮೊದಲನೆಯ ಸಹಕಾರಿ ಸಂಸ್ಥೆ ಗದಗಿನ ಕನಗಿನಹಾಳದಲ್ಲಿ 1905ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಆಗ ಇಂಗ್ಲಿಷ್ ಮಾತಾಡಬಲ್ಲವರು ಕೈಬೆರಳೆಣಿಕೆ ಎಷ್ಟು ಜನ, ದಸ್ಕತ್ ಹಾಕುವವರು ಕೈಬೆರಳೆಣಿಕೆ ಎಷ್ಟು ಜನ. ನನಗೆ ಅನಿಸಿದ್ದು ಆ 115 ವರ್ಷಗಳ ಇತಿಹಾಸ ಭಾರತ ಹೇಗಿತ್ತು ಅಂತ ಕೇಳಿದರೆ, ಬಹುಶಃ ಒಂದನೆಯ ಮಹಾಯುದ್ಧ, ಸ್ವಾತಂತ್ರ್ಯ ಇರಲಿಲ್ಲ, ಒಂದನೆಯ ಮಹಾಯುದ್ಧ 14ರಿಂದ 18, 21ನೇ ಇಸ್ವಿಯ ನೆನಪಿರಬೇಕು. ನಗನಗುತ್ತಾ ಭಗತ್ ಸಿಂಗು ಗಲ್ಲುಗಂಬಕ್ಕೆ ಏರಿದ ಕಾಲ 21ನೇ ಇಸ್ವಿಯಲ್ಲಿ. ಎರಡನೆಯ ಮಹಾಯುದ್ಧ, ಅದರ ಮಧ್ಯೆ ಪ್ಲೇಗು, ಅದರ ಮಧ್ಯೆ ಕೊಲೆರಾ, ಅದರ ಮಧ್ಯೆ ಬೇರೆ ಬೇರೆ ರೋಗಾಣು, ಅದರ ಮಧ್ಯೆ ಸ್ವಾತಂತ್ರ್ಯ ಹೋರಾಟದ ಪರಾಕಾಷ್ಠೆ. ಇದರ ಮಧ್ಯದಲ್ಲಿ ಒಂದು ಸಹಕಾರಿ ಸಂಸ್ಥೆಯನ್ನ ಕಟ್ಟಿ ಅದನ್ನು ಶುಭ್ರವಾಗಿ ಇಟ್ಟು, ಅದನ್ನು ಭಾರಿ ಒಳ್ಳೆಯ ರೀತಿಯಲ್ಲಿಟ್ಟು ಪ್ರತಿ ವರ್ಷ ಅದನ್ನು ಲಾಭದಾಯಕವಾಗಿ ಮಾಡಿ, ಇಷ್ಟೆಲ್ಲ ಸವಾಲುಗಳ ಮಧ್ಯೆ ಕೂಡ, ಸವಾಲಂದ್ರೆ ಈಗ ಒಂದು 10 ವರ್ಷದ ಸವಾಲುಗಳನ್ನು ನೋಡಿ, ಡಿಮಾನಿಟೈಸೇಷನ್ ಇರ್ಬೋದು, GST ಇರ್ಬೋದು, ಕೊರೋನಾ ಇರ್ಬೋದು, ಇವುಗಳ ಮಧ್ಯೆ ಕೂಡ ನಿರಂತರವಾಗಿ ಲಾಭ ಮಾಡ್ತಾ, ಬಹುಶಃ ಇಂತಹ ಒಂದು ಸಂಸ್ಥೆಯನ್ನ ಯಾರು ಪ್ರಾರಂಭ ಕಾಲದಲ್ಲಿ ಕಟ್ಟಿದ್ರ, ಆಗ ಸಹಕಾರ ಮಾಡಿದ್ರ, ಆಗ ಉದ್ಧಾರ ಮಾಡಿದ್ರ, ಆಗ ಕೆಲಸ ಮಾಡಿದ್ರ, ಆವತ್ತಿನ ಮೊಳಹಳ್ಳಿ ಶಿವರಾಯರಿಂದ ಹಿಡಿದು ಇವತ್ತಿನ ಕೊಳತ್ತಾಯವರೆಗೆ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸಾಕಷ್ಟು ಜನ ಬ್ಯಾಂಕುಗಳಲ್ಲಿ ಕೆಲಸ ಮಾಡಿ ನೌಕರಿಯನ್ನ ಪಡ್ಕೊಂಡು ಒಳ್ಳೆದಾದವರು ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ಜನ ಅಧ್ಯಕ್ಷರುಗಳು, ನಿರ್ದೇಶಕರುಗಳಾಗಿ ಕೆಲಸ ಮಾಡಿಕೊಂಡವರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದಲ್ಲಿ ಸುಮಾರು 8.5 ಲಕ್ಷ ಸಹಕಾರಿ ಸಂಸ್ಥೆಗಳಿದೆ. 8.5 ಲಕ್ಷ. ಇವತ್ತಿನ ದಿನ ಅಂದರೆ ಭಾರಿ ಒಳ್ಳೆಯ ದಿನ. ಒಳ್ಳೆಯ ದಿನ ಅಂತ ಕೇಳಿದ್ರೆ ಸಹಕಾರಿ ಸಪ್ತಾಹದ ಮೊತ್ತ ಮೊದಲನೇ ದಿನ ನವೆಂಬರ್ 14 ಸಹಕಾರಿ ಸಪ್ತಾಹದ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇವತ್ತು ಆಚರಣೆ ಪ್ರಾರಂಭ ಆಗ್ತದೆ. ICA, international cooperative alliance. ಈ ದೇಶದಲ್ಲಿ NCUI, National Cooperative Union of India, ನಮಗೆಲ್ಲ ಒಂದು ಸೌಭಾಗ್ಯ ಅಂದ್ರೆ ಈ ದೇಶದ ಮೊತ್ತ ಮೊದಲನೆಯ ಸಹಕಾರ ಸಚಿವ ಸನ್ಮಾನ್ಯ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಕಳೆದ 4-5 ವರ್ಷಗಳಲ್ಲಿ ಸಹಕಾರ ಕ್ಷೇತ್ರ ಅದ್ಭುತವಾದಂತಹ ಒಂದು ಬದಲಾವಣೆಯತ್ತ ಸಾಗ್ತಾ ಇದೆ. ನಮಗೆ ಇಷ್ಟವರೆಗೆ ಒಂದು ನ್ಯಾಷನಲ್ ಪಾಲಿಸಿ ಇರಲಿಲ್ಲ. ನನಗೆ ಗೊತ್ತಿದ್ದ ಹಾಗೆ ಬರುವ ಡಿಸೆಂಬರ್ ಒಳಗೆ ಸಹಕಾರ ಕ್ಷೇತ್ರಕ್ಕೆ ಒಂದು ನ್ಯಾಷನಲ್ ಪಾಲಿಸಿಯನ್ನು ಡಿಕ್ಲೇರ್ ಅನ್ನು ಅಮಿತ್ ಶಾ ಅವರು ಮಾಡ್ತಾರೆ. ಯಾಕೆ ಈ ಸಹಕಾರ ಕ್ಷೇತ್ರಕ್ಕೆ ಇಷ್ಟೊಂದು ಒತ್ತು ಕೊಡುವುದು ಈಗಿನ ಸರ್ಕಾರ ಅಂತ ಕೇಳಿದ್ರೆ, ನಮ್ಮ ದೇಶದಲ್ಲಿ ಸುಮಾರು 8.5 ಲಕ್ಷ ಸಹಕಾರಿ ಸಂಸ್ಥೆಗಳಿದೆ. ಸುಮಾರು 30 ಕೋಟಿಯಷ್ಟು ಸಹಕಾರಿ ಸದಸ್ಯರಿದ್ದಾರೆ. ಸುಮಾರು 52 ರೀತಿಯ ಸಹಕಾರಿ ಸಂಸ್ಥೆಗಳಿದೆ. 52 ರೀತಿ ಅಂದ್ರೆ ಈ ಬ್ಯಾಂಕ್ಗಳು, ಅರ್ಬನ್ ಬ್ಯಾಂಕ್ಗಳು, ಕ್ಯಾಂಪ್ಕೋ ಇಂಥದ್ದೆಲ್ಲ ಒಂದು ಭಾಗ, ಪ್ಯಾಕ್ಸ್ಗಳು, ಮಿಲ್ಕ್ ಸೊಸೈಟಿ, ಮತ್ತೆ ಬೇರೆ ಬೇರೆ ಈಗ ಮೇಲೆ ನಾನು ಹೋದೆ ಒಕ್ಕಲಿಗರ ಸಮುದಾಯ ಭವನ, ಈ ರೀತಿಯದ್ದೆಲ್ಲ ಕಂಡೆ ಸಹಕಾರಿ ಸಂಸ್ಥೆ. ಈ ರೀತಿಯಾಗಿ ಇಲ್ಲಿ ಒಂದು ರೂರಲ್ ಬ್ಯಾಂಕ್ ಇದೆ, ನಮ್ಮದೇ ಆದಂತಹ ಭಾರಿ ಒಳ್ಳೆಯ ಬ್ಯಾಂಕ್ ಒಂದು, ಅದಕ್ಕೊಂದು 70 ವರ್ಷ ಎಲ್ಲ ಆಗಿರ್ಬೋದು. ಈ ರೀತಿಯಾಗಿ ತುಂಬಾ ರೀತಿಯ ಸಹಕಾರಿ ಸಂಸ್ಥೆ ಇದೆ. ಈ ಸಂಸ್ಥೆಗಳ ಅಲ್ಲದೆ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಕೆಲವು ಸಂಸ್ಥೆಗಳನ್ನು ನಾನು ಉಲ್ಲೇಖವನ್ನು ಮಾಡ್ತಾ ಇದ್ದೇನೆ. ಒಂದು ಕೊಚ್ಚಿನಿ, ಕೇರಳದ ಕೊಚ್ಚಿನಿಗೆ ಹೋದ್ರೆ ಆನೆ ಮಾಲೀಕರ ಒಂದು ಸಹಕಾರಿ ಸಂಘ ಇದೆ. ನಾನು ಮತ್ತೆ ಕೊಂಕೋಡಿಯವರು ಒಂದ್ಸಲ ಹೋದಾಗ ಅವರ ಜನರಲ್ ಬಾಡಿಗೆ 100 ಆನೆಗಳ ಪಥಸಂಚಲನ ಮುಖಾಂತರ ಜನರಲ್ ಬಾಡಿ ಆಗಿತ್ತು. ಅಂದ್ರೆ ಈ ಸಹಕಾರ ಕ್ಷೇತ್ರ ಹತ್ತಿರದ ಮೆಡ್ರಾಸ್ ಮಹಾಬಲಿಪುರಂಗೆ ಹೋದ್ರೆ ಒಂದು ಹಾವು ಹಿಡಿಯುವವರ ಸಹಕಾರಿ ಸಂಘ ಇದೆ. ಕಳೆದ ಮಾರ್ಚಿಗೆ ಡಿವಿಡೆಂಡ್ ಅನ್ನ ಘೋಷಣೆ ಮಾಡಿದ್ದಾರೆ ಹಾವು ಹಿಡಿಯೋರು. ಆ ಹಾವಿನ ವಿಷವನ್ನ ತೆಗೆದು ಅದಕ್ಕೊಂದು ಟ್ಯಾಗ್ ಹಾಕಿ ಆ ಹಾವಿನ ವಿಷ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂಥದ್ದು, ಅವರು ಕೂಡ ಡಿವಿಡೆಂಡ್ ಅನ್ನು ಡಿಕ್ಲೇರ್ ಮಾಡಿದ್ದಾರೆ. ಇನ್ನು ಇಫ್ಕೋ ಇದೆ, ಕ್ರಿಬ್ಕೋ ಇದೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಅಮೂಲ್ ಇದೆ. ಭಾರಿ ಭಾರಿ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ನಾವು ಸಹಕಾರ ಕ್ಷೇತ್ರದ ಮುಖಾಂತರ ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಇವತ್ತು ದೇಶದ GDPಯಲ್ಲಿ 25% ಪಾಲು ಸಹಕಾರ ಕ್ಷೇತ್ರದ ಪಾಲು. GDPಯಲ್ಲಿ, ಭಾರತದ GDPಯಲ್ಲಿ 25% ಕೊಡುಗೆ ಇದ್ರೆ ಅದು ನಮ್ಮ ಕೊಡುಗೆ, ಸಹಕಾರ ಕ್ಷೇತ್ರದ ಕೊಡುಗೆ. ಇದನ್ನೆಲ್ಲ ಗೊತ್ತು ಮಾಡಬೇಕು ಅಂತೇಳಿ ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇರುವುದು. ಆದರೆ ಟೌನ್ ಬ್ಯಾಂಕ್ನವರು ಒಂದು ಸ್ವಲ್ಪ ಮುಂದೆ ಹೋದ್ರು. ಕೇವಲ ಗೊತ್ತು ಮಾಡೋದು ಮಾತ್ರ ಅಲ್ಲ, ನಮ್ಮ ಒಂದು ಹೆಜ್ಜೆ ವಿಟ್ಲದಲ್ಲಿ ಇರಬೇಕು ಅಂತ ಹೇಳ್ತಕ್ಕಂಥ ಒಂದು ಹೆಜ್ಜೆಯನ್ನು ವಿಟ್ಲದಲ್ಲಿ ಇಟ್ಟಿದ್ದಾರೆ. ಈ ಸಂಸ್ಥೆ ಯಶಸ್ವಿ ಆಗ್ತದೆ, ಈ ಶಾಖೆ ಕೂಡ ಯಶಸ್ವಿ ಆಗ್ತದೆ. ನಮ್ಮ ಸರಸ್ವತಿಯಿಂದ ಮೊಟ್ಟ ಮೊದಲನೆಯ 1 ಕೋಟಿ ಡೆಪಾಸಿಟ್ ಅನ್ನು ಇಡುವುದರೊಂದಿಗೆ ಈ ಸಂಸ್ಥೆ ಬೆನ್ನು ತಟ್ತಾ ಇದ್ದೇವೆ. ಇದು ಅಭಿವೃದ್ಧಿ ಆಗಬೇಕು, ಜನಗಳಿಗೆ ಎಲ್ಲರಿಗೂ ಈ ಭಾರತ ಏನು ಅಭಿವೃದ್ಧಿಯ ನಾಗಲೋಟದಲ್ಲಿ ಇದೆ ಅಲ್ಲ, ಅದರಲ್ಲಿ ಪುತ್ತೂರಿನ ಟೌನ್ ಬ್ಯಾಂಕ್ ಕೂಡ ತನ್ನದೇ ಆದ ಕೊಡುಗೆ. ಅವರ ಹಿಂದೆ ಎಲ್ಲ ಲೈಬ್ರರಿಯನ್ನು ಮಾಡಿದ್ರು ಒಮ್ಮೆ, ಅದರ ನಂತರ ಈ ಲಾಟ ಅನ್ನೋ ವ್ಯವಸ್ಥೆಯನ್ನು ಮಾಡಿದ್ರು. ಈಗ ಡಿಜಿಟಲ್ ವ್ಯವಸ್ಥೆ ಈಗ ಭಾರಿ ಬದಲಾಗಿದೆ. ಅದರಲ್ಲಿ ಟೌನ್ ಬ್ಯಾಂಕ್ ಕೂಡ ಹಿಂದೆ ಉಳಿಯುವುದಿಲ್ಲ, ಮುಂದೆ ಬರ್ತದೆ ಅಂತ ಹೇಳುವ ವಿಶ್ವಾಸದಿಂದ ಈ ಸಹಕಾರ ಕ್ಷೇತ್ರದ ಇಂಪಾರ್ಟೆನ್ಸ್ ಏನು ಅಂತ ಕೇಳಿದ್ರೆ, ನಾವೆಲ್ಲರೂ ಸೇರಿ, ನಾವೆಲ್ಲರೂ ಸಹಕಾರ ಕ್ಷೇತ್ರದ 8.5 ಲಕ್ಷ ಜನ ಸೇರಿ ಎಲ್ಲಾದರೂ ಒಂದು ತಿಂಗಳು ಬಂದ್ ಮಾಡ್ತೇವೆ ಅಂತ ಹೇಳಿದ್ರೆ ಅಮಿತ್ ಶಾ ನಮ್ಮ ಹತ್ರ ಒಂದು ಪಂಚಾಯತಿಗೆ ಬರ್ತಾರೆ.
ಅಂದ್ರೆ ಅಷ್ಟು ನಮ್ಮ ಇಂಪಾರ್ಟೆನ್ಸ್ ಇದೆ ಇವತ್ತು. ಎಲ್ಲಿವರೆಗೆ ಅಂದ್ರೆ ರೂರಲ್ PDS distribution ಇದೆ, ಡಿಸ್ಟ್ರಿಬ್ಯೂಷನ್ ಮೋರ್ ದನ್ 60% ನಮ್ಮ ಪಾಲು. ಫರ್ಟಿಲೈಸರ್ ಡಿಸ್ಟ್ರಿಬ್ಯೂಷನ್ ಇದೆ, ಮೋರ್ ದನ್ 70% ನಮ್ಮ ಪಾಲು. ಸಾಲ ಮತ್ತು ಸೇವಿಂಗ್ಸ್ ಕಳೆದ ಈ ಸರ್ಕಾರ ಬಂದ್ NDA ಸರ್ಕಾರ ಬ್ಯಾಂಕಿಂಗ್ ಇನ್ಕ್ಲೂಷನ್, ಬ್ಯಾಂಕಿಂಗ್ ಇನ್ಕ್ಲೂಷನ್ ಅಂತ ಹೇಳ್ತಾ ಇತ್ತು. ಆದರೆ ಪುತ್ತೂರಿನ ಟೌನ್ ಬ್ಯಾಂಕು ಬ್ಯಾಂಕಿಂಗ್ ಇನ್ಕ್ಲೂಷನ್ ಅನ್ನ 115 ವರ್ಷಗಳ ಹಿಂದೆ ಮಾಡಿದೆ ಅಂತ ಹೇಳಿದ್ರೆ ಅದು ಗ್ರೇಟ್ ಅಂತ ಅನ್ನಿಸ್ತದೆ. ಇದನ್ನೆಲ್ಲ ನೋಡಿಕೊಂಡೆ ಇವತ್ತು ಗ್ರಾಮಾಂತರ ಭಾಗದಲ್ಲಿರುವ ಪ್ಯಾಕ್ಸ್ಗಳನ್ನ ಈ ದೇಶದ ಅಮಿತ್ ಶಾ ಅವರು ಅದನ್ನು ಮಾಡರ್ನೈಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅವರಿಗೆ ಕಂಪ್ಯೂಟರೈಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅವರಿಗೆ ಲಿಬರ್ಟಿಯನ್ನ ಕೊಟ್ಟಿದ್ದಾರೆ. ಇದು ಯಾಕೆ ಅಂದ್ರೆ ಭಾರತ ಇವತ್ತೊಂದು ಸಂಕ್ರಮಣ ಕಾಲಘಟ್ಟದಲ್ಲಿದೆ. ಜಗತ್ತು ಎಲ್ಲರೂ ಭಾರತವನ್ನು ನೋಡುವ ಸ್ಥಿತಿಯಲ್ಲಿದ್ದೇವೆ. ಅದಕ್ಕಾಗಿ ಈ ಸಹಕಾರಿ ಕ್ಷೇತ್ರ ಎದ್ದು ನಿಂತರೆ ಭಾರತಕ್ಕೆ ಭಾರಿ ದೊಡ್ಡ ಒಂದು ಶಕ್ತಿ ಸಾಮರ್ಥ್ಯವನ್ನು ಕೊಡಬಹುದು ಅಂತ ಆಲೋಚನೆ ಮಾಡಿದ ಈ ಸರ್ಕಾರ ಇವತ್ತು ಸಹಕಾರಿ ಕ್ಷೇತ್ರಕ್ಕೆ ಬಲವಾದ ಸಹಕಾರವನ್ನು ಕೊಡಲಿಕ್ಕೆ ಇವತ್ತು ಪ್ರಯತ್ನಗಳು ಆಗ್ತಾ ಇದೆ. ಬಂಧುಗಳೇ, ನಮ್ಮ ಸಂಕ್ರಮಣ ಕಾಲ ಹೇಗಿದೆ, ಭಾರತದ ಸಂಕ್ರಮಣ ಕಾಲ ಹೇಗಿದೆ ಅಂತ ಕೇಳಿದ್ರೆ ಅದು ಒಂದೊಂದು ಈ ಕುರುಡರು ಆನೆಯನ್ನು ಮುಟ್ಟಿದ ಸ್ಥಿತಿಯಾಗಿ ಹೇಳ್ತಾರೆ. ಕುರುಡರು ಆನೆಯನ್ನು ಮುಟ್ಟಿದಾಗ ಸ್ಥಿತಿ. ನಮ್ಮ ಸಂಕ್ರಮಣ ಕಾಲ ಹೇಗಿದೆ ಅಂದ್ರೆ ಈ ಕೊರೋನಾ ಬಂದಾಗ ನಮ್ದೆಲ್ಲ ಮುಗೀತು ಅಂತ ಇತ್ತು ಒಂದ್ಸಲ. ಮೊದಲನೇ ಕೊರೋನಾ ಬಂದಾಗ ಬಹುಶಃ ಇಡೀ ಬ್ರಹ್ಮಾಂಡವೇ ಮುಗೀತು ಅಂತ ಹೇಳ್ತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೆವು. ಅಂದ್ರೆ ಯಾವುದೋ ಒಂದು ಹಂತದಲ್ಲಿ ವಿಜ್ಞಾನಿಗಳು ಸೇರಿ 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 ವ್ಯಾಕ್ಸಿನ್ ಅನ್ನು ಕಂಡುಹಿಡಿಯಕ್ಕೆ ಶುರು ಮಾಡಿದ್ರು. ಶುರು ಮಾಡಿ 4 ದೇಶಗಳು ಕಂಡುಹುಡುಕಿದವು. 5ನೇ ದೇಶ ಭಾರತ. ಈ 4 ದೇಶಗಳು ಮಾಡಿದ್ದೇನೆಂದ್ರೆ ಅದನ್ನು ಎಷ್ಟು ರೂಪಾಯಿಗೆ ಮಾರ್ಬೋದು, ಯಾವ ದೇಶಕ್ಕೆ ಮಾರ್ಬೋದು, ಯಾವ ದೇಶ ನನ್ನ ಗುಲಾಮ ಆದ್ರೆ ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದ ಕಾಲಘಟ್ಟ ಇತ್ತು. ಆದರೆ ಈ ದೇಶದ ವಿಜ್ಞಾನಿಗಳ ಪ್ರಯತ್ನದ ಫಲರೂಪವಾಗಿ ಈ ದೇಶದ ಪ್ರಧಾನಮಂತ್ರಿ ಹೇಳಿದರು, ವ್ಯಾಕ್ಸಿನೇಷನ್ ಅನ್ನ ಭಾರತದ ಎಲ್ಲಾ ಜನರಿಗೆ ಉಚಿತವಾಗಿ ಕೊಡುವುದು ಮಾತ್ರ ಅಲ್ಲ, WHO ಒಪ್ಪಿದ್ರೆ ಎಲ್ಲಿ ಆದರೂ ಇಡೀ ಜಗತ್ತಿಗೆ ಕೊಡುವ ಶಕ್ತಿ ಸಾಮರ್ಥ್ಯ ಭಾರತಕ್ಕಿದೆ ಅಂತ ಘೋಷಣೆಯನ್ನು ಮಾಡಿದ ಕೂಡಲೇ ಇಡೀ ಸಿನಾರಿಯೋ ಚೇಂಜ್ ಆಯ್ತು. ಜಗತ್ತಿನ ಸಿನಾರಿಯೋವೇ ಚೇಂಜ್ ಆಯ್ತು. ಎಲ್ಲರೂ ಹೇಳ್ತಾ ಇದ್ರು, ಭಾರತ ಮೋದಿ ಅವರು ಇನ್ನು ಬೇಡ್ತಾರೆ, ಅಮೆರಿಕಕ್ಕೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಭಾರತಕ್ಕೆ ಆಹಾರ ಇಲ್ಲ ಕೊರೋನಾದ ಸಂದರ್ಭದಲ್ಲಿ ಅಂತ. ಅದರ ತದ್ವಿರುದ್ಧ ಏನು ಅಂತ ಕೇಳಿದ್ರೆ, ಭಾರತದ ಜನರಿಗೆ 6 ತಿಂಗಳ ಕಾಲ ಅಲ್ಲ, ಉಳಿದ ಜಗತ್ತಿನವರು ಯಾರು ಕೇಳಿದ್ರು ಆಹಾರ ಕೊಡುವ ತಾಕತ್ತಿದೆ ಅಂತ ಜಗತ್ತಿನಲ್ಲಿ ಹೇಳಿದ ಏಕೈಕ ದೇಶ ಇದ್ರೆ ಅದು ಭಾರತ, ಅದು ಭಾರತ, ಅದು ಭಾರತ. ಇದರ ಹಿಂದೆ ಯಾಕೆ ಅಂತ ಕೇಳಿದ್ರೆ, ಹಿಂದೆ 8.5 ಲಕ್ಷ ಸಹಕಾರಿ ಸಂಸ್ಥೆಗಳಿದೆ, ನಮ್ಮ ತಾಕತ್ತಿದೆ. ನಮ್ಮ ಸಾಮಾನ್ಯ ಒಬ್ಬ ಹಳ್ಳಿಯ ಹಾಲು ಸೊಸೈಟಿಯ ಅಧ್ಯಕ್ಷರಿಂದ ಹಿಡಿದು ಈ ದೇಶದ ಅಮಿತ್ ಶಾನವರೆಗೆ ನಮ್ಮ ನಿತ್ಯವಾಗಿ ಅದರ ಬಗ್ಗೆ ನಾವು ಆಕ್ಟಿವಿಟೀಸ್ ಅನ್ನು ಮಾಡ್ತೇವೆ. ಸರ್ಕಾರಕ್ಕೆ 100% ಟ್ಯಾಕ್ಸ್ ಅನ್ನು ಕೊಡ್ತೇವೆ. ಎಲ್ಲಿವರೆಗೆ ಅಂತ ಕೇಳಿದ್ರೆ, ಒಂದು ನನ್ನ ಮಿತ್ರನ ಒಂದು ಸೊಸೈಟಿಗೆ ಡಿಮಾನಿಟೈಸೇಷನ್ ಆಗಿ 6 ತಿಂಗಳಾಗಬೇಕಿದೆ, ಆರಲ್ಲ 6 ದಿವಸದಲ್ಲಿ ಇನ್ಕಮ್ ಟ್ಯಾಕ್ಸ್ ರೇಟ್ ಮಾಡಿದ್ರು. 6 ದಿವಸದಲ್ಲಿ. ಇವರೆಲ್ಲ ಹಳೆ ನೋಟ್ ಉಂಟ, ಹೊಸ ನೋಟ್ ಉಂಟ ಎಂತ ಅಂತೇಳಿ ತಪ್ಪಲ್ಲ, ಅವರು ಮಾಡಿದ್ದು ತಪ್ಪಲ್ಲ.
ಆದರೆ ಅವನಿಗೆ ಒಂದೇ ಒಂದು ನೋಟ್ ಸಿಗ್ಲಿಲ್ಲ. 100% ಆ ಸಂಸ್ಥೆ ಚೆನ್ನಾಗಿತ್ತು. ಕಡೆಗೆ ಅಲ್ಲಿಯ CO ಹೇಳಿದ ಮಾತೇನಂದ್ರೆ, ನೀವು ನೋಡಿದ್ದೆಲ್ಲ ಸರಿ ಒಪ್ತೇನೆ, ನೀವು ಪ್ರೆಸ್ನವರಿಗೂ ಹೇಳಬೇಕಿದ್ದನ್ನು ಅಂತ, ಪ್ರೆಸ್ನವರನ್ನೆಲ್ಲ ಕರೀತೇನೆ, ಈ ಸಂಸ್ಥೆ ಚೆನ್ನಾಗಿದೆ ಅಂತ ಹೇಳಬೇಕು ಅಂತ. ಅಂದ್ರೆ ನನಗೆ ಅಷ್ಟು ತಾಕತ್ತಿದೆ ಇವತ್ತು ಅಂತ ಹೇಳಿ. ತೀರಾ ಇತ್ತೀಚೆಗೆ ಒಬ್ಬ GST ಆಫೀಸರ್ಗಳು ಬಂದರು. ಸಹಜವಾಗಿ ಅವರು ಬರೋದು ತಪ್ಪಲ್ಲ. ಒಂದು ಸೊಸೈಟಿ ಮೇಲೆ ರೈಡ್ ಮಾಡಿದ್ರು, ಎಲ್ಲ ಆಯ್ತು. ಕಡೆಗೆ ಎಂಥದ್ದು ಸಿಗ್ಲಿಲ್ಲ ಅವರಿಗೆ, ಏನೂ ಸಿಗ್ಲಿಲ್ಲ. ಕಡೆಗೆ ಅಲ್ಲಿಯ ಅಧ್ಯಕ್ಷ ಹೇಳಿದ, ನೀವು ಇದನ್ನು ಪಬ್ಲಿಕ್ಕಿಗೆ ಹೇಳಬೇಕು, ಪಬ್ಲಿಕ್ಕಿಗೆ ಹೇಳಬೇಕು. ಆ GST ಇವರ ಡ್ರೈವರ್ ಹೇಳ್ತಾ ಇದ್ದ, ಮೆಲ್ಲ ಹೇಳ್ತಾ ಇದ್ದ, ಎಂಕ್ಲು ಮಾರ್ಗದ ಬರ್ಟು ಉಂಟು ಜಾಸ್ತಿ ಸಿಕ್ಕುದು ಅಂತ. ಅಂದ್ರೆ ಇವತ್ತಿನ ಕಾಲ, ನಾನು ಅದನ್ನು ದೂರ್ಲಿಲ್ಲ, ಆದರೆ ನಾವು 100% ಪರ್ಫೆಕ್ಟ್ ಆಗಿ ಕಾನೂನುಬದ್ಧವಾಗಿ ಡೆಮೋಕ್ರೆಟಿಕ್ ಸಿಸ್ಟಮ್ ಅಲ್ಲಿ ವ್ಯವಸ್ಥಿತವಾಗಿ ಕೆಲಸ ಮಾಡುವ ಸಹಕಾರಿ ಸಂಸ್ಥೆಗಳಿಂದಾಗಿ ಇವತ್ತು ಭಾರತ ಜಗತ್ತಿನ ಆರ್ಥಿಕತೆಯಲ್ಲಿ 5ನೇ ರಾಷ್ಟ್ರವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗಿದೆ. ಹಿಂದೆ 10ನೇ ರಾಷ್ಟ್ರ ಇತ್ತು, ಇದು 5ನೇ ರಾಷ್ಟ್ರವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗಿದೆ. ನಮಗೆ ಆ ರೀತಿಯ ವ್ಯವಸ್ಥೆಗೆ ಇಲ್ಲಿ ಒಂದು ಸಹಕಾರಿ ಸಂಸ್ಥೆ ನೂರಾರು ಜನರಿಗೆ ಉದ್ಯೋಗವನ್ನು ಕೊಡ್ತದೆ. ಕ್ಯಾಂಪ್ಕೋ ಇವತ್ತು 2,000 ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ. ಇಫ್ಕೋ ನನಗೆ ಗೊತ್ತಿದೆ ಒಂದು 10,000 ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ. ಅಮೂಲ್ ಸುಮಾರು ಒಂದು 10,000 ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ. ಬಹುಶಃ ಎಂಪ್ಲಾಯ್ಮೆಂಟ್ ಜನರೇಷನ್ನಲ್ಲಿ ಅತ್ಯಂತ ಹೆಚ್ಚು ಕೆಲಸವನ್ನು ಕೊಡಬಲ್ಲಂತಹ ವ್ಯವಸ್ಥೆಗಳಿದ್ರೆ ಅದು ಸಹಕಾರಿ ಕ್ಷೇತ್ರ. ಈ ಶಾಸಕರಿಗೆ, MPಗಳಿಗೆ, ನನಗೆಲ್ಲ ಫೋನ್ ಬರ್ತಾ ಇರ್ತದೆ ಒಂದೊಂದ್ಸಲ, ಏನಂದ್ರೆ ಅವನಿಗೆ ಕೆಲಸ ಕೊಡಿ, ಇವನಿಗೆ ಕೆಲಸ ಕೊಡಿ ಅಂತ. ಅವರು ಅಷ್ಟೇ ಹೇಳುದು. ಆದ್ರೆ ಕೆಲಸ ಕೊಡುವ ತಾಕತ್ತಿದ್ರೆ ಅದು ಪುತ್ತೂರಿನ ಟೌನ್ ಬ್ಯಾಂಕಿಗೆ 8.5 ಲಕ್ಷ ಸಹಕಾರಿ ಸಂಸ್ಥೆಗಳು ನಾವು ಕೆಲಸವನ್ನು ಕೊಟ್ಟು ಜನರೇಷನ್ ಎಂಪ್ಲಾಯ್ಮೆಂಟ್ ಅಲ್ಲಿ ದೊಡ್ಡ ಅವಕಾಶವನ್ನು ನಮಗೆ ಕೊಡ್ಲಿಕ್ಕೆ ಇವತ್ತು ಸಾಧ್ಯ ಆಗ್ತದೆ.